ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ, ತಲೆಹೊಟ್ಟು. ತಲೆಹೊಟ್ಟು ತಲೆಹೊಟ್ಟು ಅಂದರೆ dendruff ಅಂತಾರಲ್ಲ, ಇಂಗ್ಲೀಷ್ನಾಗ ಡ್ಯಾಂಡ್ರ dendruff ಅಂತಾರೆ ಅದಕ್ಕೆ. ಅದು ಉದುರ್ತೈತಿ ಕೆಲವರು ತಲೆಯಾಗ ಹೊಟ್ಟು ಹೊಟ್ಟು ಇಲ್ಲೆಲ್ಲ ಬೀಳ್ತೈತಿ. ಅತಿ ಹೆಚ್ಚಂದ್ರೆ ಇಲ್ಲಿ ಬೀಳ್ತೈತೆ. ಏನು ಕೆಲವರಿಗೆ ಇಲ್ಲೇ ಹಿಂಗೆ ಹಿಂಗೆ ಮಾಡಿ ಗದಿ ಸ್ಟೈಲ್ ಮಾಡಿ ತುರ್ಕು ತುರಿಸ್ಕೊತಾರೆ ಅವರು, ತಿಂಡಿ ಬಿಡ್ತೈತೆ ಅವರು. ಏನು ರೀ ಯಾಕಾಗತ್ತಪ್ಪ ಅಂತಂದ್ರೆ ಇದು ಏನು ರೀ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಆಗತ್ತಿದು. ಈ dendruff ಹೋಗಲಾಡಿಸುವಂಥ ಒಂದು ಮನೆ ಮದ್ದು ಮಾಹಿತಿ ನಿಮಗೆ ಹೇಳ್ತೇನೆ. ಅದ್ಭುತವಾದಂಥ ಮನೆ ಮದ್ದು ಐತಿದು. ಏನು ರೀ ಇದನ್ನು ಮಾಡಿ ಮಾಡಿ ಉಪಯೋಗ ತೊಗೊಳ್ಳಾರ್ದೆ ಬಿಡೋದೇ ಇಲ್ಲ ನೀವು, ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ತೀರಿ. ಏನು ರೀ ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ ಈ ಇತ್ತೀಚಿನ ದಿನಗಳಲ್ಲಿ ಕೆಮಿಕಲ್ಸ್ ಹಾಕಿ ಬೆಳಿತೀವಿ ನಾವು, ರಾಸಾಯನಿಕ ಹಾಕಿ ಸಿಕ್ಕಾಪಟ್ಟೆ ರಾಸಾಯನಿಕ ಬಗ್ಗೆ. ಯಾಕಂದ್ರೆ ಈಗ ನೀವು ಕೊತ್ತಂಬರಿ ಚಿಗುರು ತೊಗೊಳಕ್ಕೆ ಹೋದ್ವಿ ಅಂದ್ರೆ ಈ ಕ್ಯಾ ರಾಸಾಯನಿಕ ಹಾಕಿದ್ದು ಹತ್ತು ರೂಪಾಯಿ ಹೇಳಿದ್ದಂದ್ರೆ ಅದನ್ನು ಹತ್ತು ರೂಪಾಯಿ ಕೊಡಿರಿ ನೀವು ಅಂತ ಕೇಳ್ತೀರಿ. ಅದಕ್ಕೆ ಯಾಕಂದ್ರೆ ಅದು ರಾಸಾಯನಿಕ ಇರಲಾರ್ದು ಸಾವಯವ ಇರ್ತೈತೆ ಅದು. ಅದಕ್ಕೆ ಬೆಳಿಬೇಕಾದ್ರೆ ಕಾಲ ಕಷ್ಟ ಬಿಟ್ಟಿರ್ತಾನೆ ನಾವು. ಆದರೆ ಈ ಕೆಮಿಕಲ್ಸ್ ಹಾಕಿದ್ದಕ್ಕೆ ಚಂದ ಕಾಣ್ತಿರ್ತೈತೆ, ಅದು ಚಲೋ ಇರ್ತೈತೆ ಮತ್ತು ಬಾ ಅಗದಿ ಇದು ಇರ್ತೈತೆ, ತೊಗೊಂತೀರಿ. ಅದಕ್ಕೂ ಅದೇ ರೇಟ ಕೇಳ್ತೀರಿ ನೀವು. ಅದಕ್ಕೆ ಅವ ರೈತ ಏನು ಮಾಡಿದ್ರು ಬೆಳೆದ್ರು ಅದರ ಕೊಡ್ತಾರಲ್ಲ, ಅಷ್ಟು ರೊಕ್ಕ ಕೊಡ್ತಾನೆ ಅಂತೇಳಿ ಕೆಮಿಕಲ್ಸ್ ಹಾಕಿ ಬೆಳೆದು ಬಿಡ್ತಾನೆ. ರಾತ್ರಿ ಹಾಕ್ತಾನೆ, ಬೆಳಿಗ್ಗೆ ಕೋದು ಬಿಡ್ತಾನೆ, ಇಷ್ಟ. ಏನು ರೀ ಈ ಇದು ನಮ್ಮ ಆಹಾರ ಸೇವನೆಯಿಂದ ಆಗತಕ್ಕಂಥ ಇದು ದೊಡ್ಡ ಅಪರಾಧ ಅಂದ್ರೂ ಅಡ್ಡಿಯಿಲ್ಲ. ಏನು ರೀ ಕಿರಿಯರಿಗೆ ಆಗಲಿ ಅಥವಾ ಹಿರಿಯರಿಗೆ ಆಗಲಿ ಬಾಧಿಸುವ ತಲೆಹೊಟ್ಟು, ಈ ತಲೆಹೊಟ್ಟು ಅಂತಾರಲ್ಲ dendruff, ಇದು ಪ್ರತಿಯೊಬ್ಬರಿಗೂ ಆಗತ್ತೆ. ಅದನ್ನು ಕ್ಲೀನಾಗಿ ಮಾಡ್ಕೋಬೇಕಪ್ಪ ಅಂದ್ರೆ ಮನ್ಯಾಗ ನೀವು ಮಾಡ್ಕೊರಿ, ಯಾವ ಥರದ ಅಡ್ಡ ಪರಿಣಾಮ ಇಲ್ಲ ಮತ್ತು ಅದ್ಭುತವಾಗಿ ಕೆಲಸ ಮಾಡ್ತೀರಿ. ಏನು ಏನಿಲ್ಲ, ಒಂದು ಕಪ್ಪು ಟೀ ಕುಡಿತೀರ ನೀವು, ಆ ಒಂದು ಕಪ್ಪು ಈ ಬೇವಿನ ಎಲೆ, ಕಹಿ ಬೇವಿನ ಎಲೆ ಅದರ ರಸ ತೊಗೋಬೇಕು. ಏನು ಆ ರಸ ಒಂದು ನೂರು ಎಮ್ ಎಲ್ ಎಳ್ಳು ಎಣ್ಣೆ, ಎಳ್ಳು ಎಣ್ಣೆ ಅಂತಾರಲ್ಲ, ಎಳ್ಳೆಣ್ಣೆ ತೊಗೋಬೇಕು. ಒಂದು ನೂರು ಗ್ರಾಮ್ ಅಥವಾ ನೂರು ಎಮ್ ಎಲ್ ತೊಗೊಂಡ್ರೂ ಅಡ್ಡಿಯಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಆ ನೂರು ಗ್ರಾಮು ಎಮ್ ಎಲ್ಲು ಎಳ್ಳೆಣ್ಣೆ, ಒಂದು ಕಪ್ಪು ಈ ಬೇವಿನ ಎಲೆ, ಕಹಿ ಬೇವಿನ ಎಲೆ ರಸ ಅದನ್ನು ಹಾಕ್ಕೋಬೇಕು. ಹಾಕಿ ಇದನ್ನು ಏನು ಮಾಡಬೇಕಪ್ಪ ನೀವು ಅಂದ್ರೆ ಮಂದ ಉರಿಯಾಗ ಕುದಿಸ್ಬೇಕು. ಇದನ್ನು ಕುದಿಯಕ್ಕೆ ಇಡ್ಬೇಕು. ಮಂದ ಉರಿಯಾಗ, ಏಕ್ದಮ್ ಮಂದ ಉರಿಯಾಗ ಕುದಿಯಕ್ಕೆ ಇಡ್ಬೇಕು ಇದನ್ನು. ಕುದ್ದು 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 ಅದು ಏನಾಗಿರ್ತೈತೆ ಅಂದ್ರೆ ಬೇವಿನ ಎಲೆ ರಸ ಇರ್ತೈತಲ್ಲ, ಆ ನ ರಸದ ಅಂಶ ಎಲ್ಲ ಹೋಗ್ಬೇಕು. ನೀರಿನ ಅಂಶ ಹೋತಪ್ಪ ಅಂದ್ರೆ ಅದನ್ನು ಒಂದು ಬಾಟ್ಲಿ ಒಳಗೆ ಶೇಖರಣೆ ಮಾಡಿ ಇಟ್ಕೊರಿ. ಇಟ್ಕೊಂಡು ಅದನ್ನು ಏನು ಮಾಡಬೇಕಪ್ಪ ಅಂದ್ರೆ ನೀವು ಕೈಯಾಗ ಹಾಕ್ಕೊಳೋದು, ಈ ಕೊಬ್ಬರಿ ಎಣ್ಣೆ ಹಚ್ಕೊಂತೀರಲ್ಲ ನೀವು, ಹಂಗೆ ತಲೆಗೆ ಈ ಕೂದಲು ಬುಡಕ್ಕೆ ಹಚ್ಕೋಬೇಕು. ಬೇರಿಗೆ ಬೇರಿಗೆ ಬರುವಂಗೆ ಉಣ್ಣುವಂಗೆ ಅದು ಬೇರಿಗೆ ಹಚ್ಕೋಬೇಕು. ಅದನ್ನು ಹಚ್ಚಿ ಅದನ್ನು ಎರಡು ದಿನಕ್ಕಾರ ಹಚ್ಚಿರಿ, ಒಂದು ದಿನಕ್ಕಾರ ಒಂದು ದಿನಕ್ಕೆ ಒಂದು ದಿನ ಹಚ್ಕೊಂಡು ಸ್ನಾನ, ರಾತ್ರಿ ಹಚ್ಕೊಳೋದು, ಮಲ್ಕೊಳೋದು, ಬೆಳಗ್ಗೆ ಸ್ನಾನ ಮಾಡ್ಬೇಕಾದ್ರೆ ತಲೆ ತೊಳ್ಕೊತೀರಿ. ಇಷ್ಟ. ಶೇವು ಇದು ಶಾಂಪೂ ಸೋಪು ಇದರಿಂದ ತೊಳ್ಕೊಬೇಡ್ರಿ ದಯವಿಟ್ಟು. ಯಾಕೆ ಯಾಕಂದ್ರೆ ಕಡಲೆ ಹಿಟ್ಟು, ಹುಣಸೆ ಹಣ್ಣು ಇದನ್ನು ಉಪಯೋಗ ಮಾಡ್ಕೊರಿ. ಮಾಡೋದ್ರಿಂದ ಏನಾಗತ್ತಪ್ಪ ಅಂದ್ರೆ ನಿಮ್ಗೆ ಈ ಕೆಮಿಕಲ್ಸ್, ಈ ರಾಸಾಯನಿಕ ಹಾಕಿರ್ತಾರೆ ಅವು ಸೋಪ್ನ್ಯಾಗ. ಸೋಪು ಬರ್ತಾವಲ್ಲ ಮೈಗೆ ಹಚ್ಚೋ ಸೋಪು, ಲೀರಿಲ್ ಅದು ಏನೋ ಡವ್ ಅಂತ ಬರ್ತೈತಿ, ಮೌ ಅಂತ ಬರ್ತೈತಿ, ಇನ್ನೊಂದು ಅಂತ ಬರ್ತೈತಿ, ಇದು ಮೈಸೂರು ಸ್ಯಾಂಡಲ್ ಅಂತ ಬರ್ತೈತಿ. ಅದು ಬ ಎಲ್ಲವಕ್ಕೂ ಕೆಮಿಕಲ್ಸ್ ಹಾಕ್ಲಾರ್ದನ, ಏನೂ ಪ್ರಿಸರ್ವೇಟಿವ್ ಹಾಕ್ಲಾರ್ದನ ಆಗೋದೇ ಇಲ್ಲ ಅವು ಸೋಪು. ಅದಕ್ಕೆ ನೀವು ಆದಷ್ಟು ಅವಾಯ್ಡ್ ಮಾಡಿರಿ ಸೋಪನ್ನ. ಏನು ಕಡಲೆ ಹಿಟ್ಟು ಹಾಕೋರಿ, ಅಥವಾ ಜೋಳದ ಏನು ಏನು ಸಿಗಲ್ಲ ಜೋಳದ ಹಿಟ್ಟು ಹಾಕೋರಿ, ರಾಗಿ ಹಿಟ್ಟು ಹಾಕೋರಿ, ಹಚ್ಕೋರಿ, ಹಚ್ಚಿ ತೊಳ್ಕೊರಿ. ಹುಣಸೆ ಹಣ್ಣು ರಬ್ಟಿ ಮಾಡ್ತಾರೆ, ಹುಣಸೆ ಹಣ್ಣು ಬ ಸಾರಿಗೆ ಹಾಕ್ತಿರಲ್ಲ, ಅದು ಉಪಯೋಗ. ಹುಣಸೆ ಹಣ್ಣು ಹಚ್ಕೋರಿ, ಅದರದ್ದು ಇದೊಂದು ರಸ ಮಾಡಿ ಹಚ್ಕೋರಿ. ಅಂಟ್ವಾಳಕಾಯಿ ನಂಬರ್ ಒನ್ ಸೋಪ್ನಟ್ ಅಂತಾರೆ ಅದಕ್ಕೆ, ಅಂಟ್ವಾಳಕಾಯಿ ನಂಬರ್ ಒನ್. ಅಂಟ್ವಾಳಕಾಯಿ ಸೀಗೆಕಾಯಿ ಎರಡೂ ಸೇರಿಸಿ ಪೌಡರ್ ಮಾಡಿ ಇಟ್ಕೊಂಡ್ರಂದ್ರೆ ಅಂಟ್ವಾಳಕಾಯಿ ಅಂತಾರೆ ಅದಕ್ಕೆ, ಸೋಪ್ನಟ್ ಅಂತಾರೆ ಇಂಗ್ಲೀಷ್ನಾಗ. ಅದ್ರದ್ದು ಪುಡಿನೂ ಮಾಡಿ ಹಚ್ಕೊಳಕ್ಕೆ ಅಡ್ಡಿ ಇಲ್ಲ. ಇದನ್ನು ಹಚ್ಕೊಂಡು ಮಾಡ್ಕೊತ ಹೋದ್ರಂತ ನೀವು ನಿಮ್ಮ ಕೂದಲು ಉದುರೋದು, dendruff ಉದುರೋದು ಅದು ಎಲ್ಲ ಇದಾಗಿಬಿಡ್ತೈತಿ. ಇದು ಅಂಟ್ವಾಳಕಾಯಿ ಮತ್ತು ಸೀಗೆಕಾಯಿ ಪೌಡರ್ ಹಚ್ಕೊಂಡ್ರಂದ್ರೆ ಸಿಲ್ಕಿ ಸಿಲ್ಕಿ ಥರ ಆಕಾವು ನಿಮ್ಮ ಕೂದಲು. ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಇದು. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ನಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು.
ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತಗೊಂಡು ಭೇಟಿ ಹಾಕೀನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.